ಮೈಕ್ರೋ ಫೈನಾನ್ಸ್ ಕಂಪನಿಗಳ ಬಳಿ ನೀವು ಸಾಲ ಪಡೆದುಕೊಂಡಿದ್ದರೆ ಯಾವುದೇ ರೀತಿಯಲ್ಲೂ ಸಹ ಅವರು ಸಂಜೆ ಆರು ಗಂಟೆ ಮೇಲೆ ನಿಮ್ಮ ಮನೆ ಬಳಿ ಬಂದು ಸಾಲ ಕೇಳುವಂತಿಲ್ಲ ಎಂದು ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯ ಪಿ ಎಸ್ ಐ ಶ್ಯಾಮಲಾ ಅವರು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿಯ ವರಸಂದ್ರ ಹಾಗೂ ಇನ್ನಿತರೆ ಗ್ರಾಮಗಳು ಸೇರಿದಂತೆ ಪಿ ಎಸ್ ಐ ಶ್ಯಾಮಲಾ ಅವರು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಿ ಧೈರ್ಯ ತುಂಬಿದರು ನೀವು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಬಳಿ ಸಾಲ ಪಡೆಯುವಾಗ ನಿಮ್ಮ ಬಳಿ ಅನೇಕ ಪತ್ರಗಳಿಗೆ ಸಹಿ ಹಾಕಿಕೊಂಡು ನಿಮಗೆ ಸಾಲವನ್ನು ಕೊಟ್ಟಿರುತ್ತಾರೆ ಅದರಲ್ಲಿ ನಿಮಗೆ ಸೂಕ್ತವಾದ ಮಾಹಿತಿಯನ್ನು ನೀಡಿರುತ್ತಾರೆ ನೀವು ಒಂದು ವೇಳೆ ಹಣ ಕಟ್ಟದಿದ್ದರೆ ನಿಮ್ಮ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳುತ್ತೇವೆ ಎಂದು ಬರೆದಿರುತ್ತಾರೆ ಅದಕ್ಕೆ ನೀವು ಸಹ ಸಹಿ ಹಾಕಿ ಒಪ್ಪಿರುತ್ತೀರಿ ಅವರ ಬಳಿ ಸಾಲ ಪಡೆಯುವಾಗ ನೀವು ಅವರು ನೀಡಿರುವಂತಹ ಪತ್ರಗಳನ್ನು ಓದಿ ಅರ್ಥೈಸಿಕೊಂಡು ಅವುಗಳಿಗೆ ಸಹಿ ಹಾಕಬೇಕು ಈಗಾಗಲೇ ನೀವು ಫೈನಾನ್ಸ್ ಕಂಪನಿಗಳ ಬಳಿ ಹಣವನ್ನು ಪಡೆದುಕೊಂಡಿದ್ದರೆ ನೀವು ಯಾವುದೇ ರೀತಿ ಹೆದರಿಕೊಳ್ಳದೆ ಹಾಗೂ ಆತ್ಮಹತ್ಯೆಯನ್ನು ಮಾಡಿಕೊಳ್ಳದೆ ಧೈರ್ಯದಿಂದ ಇರಿ ಒಂದು ವೇಳೆ ಆ ರೀತಿ ನಿಮಗೆ ಫೈನಾನ್ಸ್ ಕಿರುಕುಳ ನೀಡಿದ್ದರೆ ತಕ್ಷಣ ಪೊಲೀಸ್ ಠಾಣೆಗೆ ಬಂದು ದೂರು ನೀಡಿ ಹಾಗೂ ಯಾವುದೇ ರೀತಿಯಲ್ಲೂ ಸಹ ನೀವು ಆತ್ಮಹತ್ಯೆ ಮಾಡಿಕೊಳ್ಳುವ ಗೋಜಿಗೆ ಹೋಗಬೇಡಿ ಎಂದು ಸಾರ್ವಜನಿಕರಲ್ಲಿ ಧೈರ್ಯ ತುಂಬಿದರು ಈಗ ತಗೋಳದ ತಪ್ಪೇನಿಲ್ಲ ನಾನು ತಗೋಬಾರ್ದು ಅಂತ ಇಲ್ಲ ಬಟ್ ತಗೊಂಡಾದ್ಮೇಲಿಂದ ಅವರು ಸಾಲ ರಿಕವರಿ ಮಾಡಕ್ ಬಂದಾಗ ಇದು ಎಷ್ಟೊಂದ್ ಜನ ಆತ್ಮಹತ್ಯೆ ಮಾಡ್ಕೊತಿದ್ದಾರೆ ತುಂಬಾ ಮರ್ಯಾದೆ ಹೋಗ್ತಾ ಇದೆ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆ ರೀತಿ ತಗೋಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ನಿಮ್ಮ ಕೈ ಕಟ್ಟಾ ಆಡೋತಾ ಇಲ್ವಾ ಅಂತ ಮತ್ತೆ ನೀವು ಸಾಲ ತಗೋಬೇಕಾದ್ರೆ ಸೈನ್ ಮಾಡ್ತಿರೋ ಒಂದು ಇಪ್ಪತ್ತು ಪೇಪರ್ ಸೈನ್ ಮಾಡಿಸ್ಕೊತಾರೆ ಅದರಲ್ಲಿ ನಿಮ್ಮ ಆಸ್ತಿಗಳು ಜಪ್ತಿ ಮಾಡ್ಕೋಬೋದು ಅಥವಾ ನೀವು ಕೊಟ್ಟಿಲ್ಲ ಅಂದ್ರೆ ರಿಕವರಿ ಮಾಡ್ಕೋಬೋದು ಅಂತ ಹಲವಾರು ಕಂಡೀಷನ್ಗಳು ಹಾಕೊಂಡು ಅವ್ರು ನಿಮ್ಮನ್ನ ಮಿಸ್ಯೂಸ್ ಮಾಡ್ಕೊತಾರೆ ಅದಕ್ಕೆ ಸ್ವಲ್ಪ ಯೋಚನೆ ಮಾಡಿ ಯಾರಾದರೂ ಓದಿರೋರ್ ಕೈಲಿ ಅದನ್ನ ಓದಿಸ್ಬಿಟ್ಟು ಆಮೇಲಿಂದ ಸೈನ್ ಸೈನ್ಗಳು ಮಾಡಿ ಇನ್ನೂ ಇಫ್ ಇನ್ ಕೇಸ್ ತಗೊಂಡ್ಬಿಟ್ಟಿದೀವಿ ಮೇಡಮ್ ನಮ್ಮ ಕೈಲಿ ಅಂತ ಹೇಳಿದ್ರೆ ಇಫ್ ಇನ್ ಕೇಸ್ ಮನೆ ಹತ್ರ ಏನಾದರೂ ಬಂತು ಅಂತ ಹೇಳಿದ್ರೆ ಅವರು ಸಂಜೆ ಆರು ಗಂಟೆ ಮೇಲೆ ನಿಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡೋ ಆಗಿಲ್ಲ ಕೊಡಿ ಅಂತ ಹೇಳ್ಬಿಟ್ಟು ಮತ್ತೆ ಬಂದು ನಿಮ್ಮ ಹತ್ರ ಸೌಜನ್ಯವಾಗಿ ನಡೆಸ್ಕೊಂಡು ನಮಗೆ ಕೊಡಿ ಅಂತ ಕೇಳ್ಬೇಕು ಇಫ್ ಇನ್ ಕೇಸ್ ಗಲಾಟೆ ಮಾಡ್ತಿದ್ದಾರೆ ನಿಮಗೆ ಕೆಟ್ಟಾಗಿ ಇದೇನಾದರೂ ಬೈತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮದು ಎಮರ್ಜೆನ್ಸಿ ನಂಬರ್ ಇರುತ್ತೆ ಇಲ್ಲ ನಮ್ಮ ಬೀಟ್ ಪೊಲೀಸ್ ನಂಬರ್ ಇರುತ್ತೆ ಒನ್ ಒನ್ ಟು ಕಾಲ್ ಮಾಡಿದ್ರೆ ನಾವು ಬಂದು ಅಟ್ಲೀಸ್ಟ್ ಅಟ್ಲೀಸ್ಟಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅರ್ಥ ಆಗ್ತಿದ್ಯಾ ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ ಬಂದು ನಮ್ಗೆ ಏನೋ ಮಾಡ್ತಿದ್ದಾರೆ ಮರ್ಯಾದೆ ಹೋಗ್ತಿದೆ ಅಂತ ಹೇಳ್ಬಿಟ್ಟು ತಗೊಂಡಿದೀವಿ ತಟ್ಪೆಟ್ ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ನಂತರ ಏನ್ ಸಂಬಳ ತಗೊಳ್ಳೋರು ಯಾರು ಇಲ್ಲ ನೀವುಗಳು ಕೂಲಿ ಕೆಲಸ ಮಾಡೋರು ಹೌದಲ್ವಾ ಸೊ ಅದರಿಂದ ಕೂಲಿ ಇದ್ದಾಗ ಮಾಡ್ತೀರಾ ಸಾಧ್ಯವಾದಷ್ಟು ತೀರ್ಸೋಕ್ಕೆ ಪ್ರಯತ್ನ ಪಡಿಲ್ಲ ಅಂತ ಹೇಳಿದ್ರೆ ಅವರು ಕಂಡೀಷನ್ ಅಲ್ಲಿ ಬರ್ಕೊಂಡಿರ್ತಾರೆ ನಿಮ್ ಜಮೀನ್ ಜಪ್ತಿ ಮಾಡ್ಕೋಬಹುದು ನಿಮ್ ಮನೆ ಜಪ್ತಿ ಮಾಡ್ಕೋಬಹುದು ಅಂತೆಲ್ಲ ಹೇಳಿ ಅದು ಅವ್ರು ಕೋರ್ಟಿಂದ ಆರ್ಡರ್ ತಗೊಂಬಂದು ಜಪ್ತಿ ಮಾಡ್ಕೋಬೇಕು ಹೊರತು ಯಾವುದೇ ಕಾರಣಕ್ಕೂ ನಿಮ್ನ ಡೈರೆಕ್ಟ್ ಬಂದು ಇಲ್ಲಿ ಯಾವುದೇ ರೀತಿ ಭಯ ಪಡಿಸೋದಕ್ಕೆ ಅವ್ರಿಗೆ ಅಧಿಕಾರ ಇರೋದಿಲ್ಲ ಆತರ ಏನಾದರೂ ಮಾಡ್ತಿದ್ದಾರೆ ಅಂದ್ರೆ ನಾವು ಇಮಿಡಿಯೇಟ್ ಆಗಿ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ಯಾವುದೇ ಕಾರಣಕ್ಕೂ ಧೈರ್ಯ ಕಳ್ಕೊಬೇಡಿ ಯಾರನ್ನು ಅರ್ಥ ಆಗ್ತಿದ್ಯಾ ನಾನು ಮರ್ಯಾದೆ ಹೋಗ್ತಾ ಇದ್ದೆ ಊರಲ್ಲಿ ನಾನು ಈ ತರ ಆರ್ಡ್ರೋಯ್ತು ಅಂತ ಎಲ್ಲ ಎದುರು ಕೂಡ ಅವಶ್ಯಕತೆ ಇಲ್ಲ ಸಾಲ ಎಲ್ಲರೂ ಮಾಡಿರ್ತಾರೆ ಹೌದಲ್ವಾ ಮನೆಯಲ್ಲಿ ಊರಲ್ಲಿ ಅಪ್ಪ ಅಮ್ಮನೂ ಮಾಡಿರ್ತಾರೆ ನೀವು ಮಾಡ್ತಾ ಇದೀರಾ ಏನೂ ಮಾಡಲ್ಲ ಬಟ್ ಅದನ್ನ ಹೆಂಗೆ ಸಾಲ್ವ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಬುದ್ಧಿವಂತರ ತರ ಲಕ್ಷಣ ಇರಬೇಕು ಅರ್ಥ ಆಗ್ತಿದೆ ನಿಮ್ಗೆ ಏನಾದ್ರು ಒಡೆತರ ಪ್ರಯತ್ನ ಪಟ್ರೆ ಅಥವಾ ನಿಮಗೆ ಕೆಟ್ಟದಾಗ ಏನಾದರೂ ಬೈತು ಅಂತ ಹೇಳಿದ್ರೆ ನಮ್ಗೆ ಒನ್ ಒನ್ ಟು ನಂಬರ್ ಗೊತ್ತಿದ್ರು ಎಷ್ಟು ಜನ ಗೊತ್ತೋ ಏನದು ಒನ್ ಒನ್ ಟು ನಂಬರು ಏನದು ನಾವು ಪೊಲೀಸ್ ನಂಬರ್ ಹೌದಲ್ವಾ ಅದು ಫೋನ್ ಮಾಡಿದ್ರೆ ನಮ್ದು ಜೀಪ್ ಬರುತ್ತೆ ಇಲ್ಲ ಅಂತ ಹೇಳಿದ್ರೆ ನಮ್ಮ ಬೀಟ್ ಪೊಲೀಸ್ ಅವ್ರದ್ದು ಇಲ್ಲ ನಂದು ನಂಬರ್ ನಿಮ್ಮ ಹತ್ರ ಎಲ್ಲ ಇದೆ ಅಲ್ವಾ ಬೀಟ್ ಮೀಟಿಂಗ್ ತಗೊಂಡಿದ್ದೆ ಅಲ್ವ ನಿಮ್ಮೂರಲ್ಲಿ ಸೊ ಆ ನಂಬರ್ಗೆ ಕಾಲ್ ಮಾಡಿ ನಾವು ಬಂದು ಸಾಲ್ವ್ ಮಾಡ್ಕೊಡ್ತೀವಿ ಅರ್ಥ ಆಗ್ತಿದ್ಯಾ ಸೊ ಯಾವುದೇ ಕಾರಣಕ್ಕೂ ಇವೆಲ್ಲ ಭಯ ಪಡೋ ಅವಶ್ಯಕತೆ ಇಲ್ಲ ಯಾರನ್ನೂ ಕೂಡ ಸೂಸೈಡ್ ಕೆಟ್ಟ ನಿರ್ಧಾರ ಯಾರು ಮಾಡಕ್ಕೆ ಹೋಗ್ಬೇಡಿ ಅರ್ಥ ಆಗ್ತಿದ್ಯಾ ಆಯ್ತು